ನಿನ್ನೆ ನಡೆದ ಕ್ಯಾಬಿನೆಟ್ದಲ್ಲಿ ಹಾಗೂ ಇವತ್ತು ನಡೆದ ಮೀಟಿಂಗ್ಗಳಲ್ಲಿ ಸಿದ್ದರಾಮಯ್ಯನವರ ಕೆಟ್ಟ ವಿಚಾರಗಳಿಗೆ ಅವರ ಪಕ್ಷದಿಂದನೇ ಬ್ರೇಕ್ ಬಿದ್ದಿದೆ. ಹಿಂದೂ ಸಮಾಜವನ್ನು ಒಡಿಬೇಕು, ಹಿಂದೂ ಸಮಾಜವನ್ನು ತುಂಡು ಮಾಡಬೇಕಂತ ಹೇಳಿ ಒಂದು ವಿಕೃತ ವಿಚಾರವನ್ನು ಇಟ್ಟುಕೊಂಡು ವಾಲ್ಮೀಕಿ ಕ್ರಿಶ್ಚಿಯನ್ನ, ನೇಕಾರ ಕ್ರಿಶ್ಚಿಯನ್ನ, ದೇವಾಂಗ ಕ್ರಿಶ್ಚಿಯನ್ನ, ಲಿಂಗಾಯತ ಕ್ರಿಶ್ಚಿಯನ್ನ, ಒಕ್ಕಲಿಗ ಕ್ರಿಶ್ಚಿಯನ್ನ ಅಂಥೇಳಿ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಿದ್ದರಾಮಯ್ಯರು ಹೊರಟಿದ್ರು. ಅದೇ ರೀತಿ ಲಿಂಗಾಯತ ಸಮಾಜದಲ್ಲಿ ಉಪಜಾತಿಗಳನ್ನು ಬೇರೆ ಬೇರೆ ಏನು ಉಪಜಾತಿಗಳದಾವು, ಬಣಜಿಗ ಆಗಲಿ, ಪಂಚಮಸಾಲಿ ಆಗಲಿ, ಗಾಣಿಗ ಆಗಲಿ, ಜೇಡ್ರಾಗಲಿ, ಹೂಗಾರ ಆಗಲಿ, ಬಡಿಗರ ಆಗಲಿ, ಅವನ್ನ ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬಣಜಿಗ, ಲಿಂಗಾಯತ ಗಾಣಿಗ ಅಂಥೇಳಿ ಅವನ್ನ ಜಾತಿಗಳನ್ನಾಗಿ ಮಾಡಿ ಅದ್ರ ಮೂಲಕ ಲಿಂಗಾಯತ ಸಮಾಜವನ್ನು, ವೀರಶೈವ ಸಮಾಜವನ್ನು ಒಡೆಯುವಂಥ ಪ್ರಯತ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಆದ್ರೆ ಇವತ್ತು ಅವರ ಕೆಟ್ಟ ವಿಚಾರಗಳಿಗೆ ಇವತ್ತು ಅವರ ಪಕ್ಷದಿಂದನೇ ಬ್ರೇಕ್ ಬಿದ್ದೈತಿ. ನಾನು ಈಗಾದರೂ ಕೂಡ ಸಿದ್ದರಾಮಯ್ಯನವರು ಈ ರೀತಿಯ ವಿಚಾರಗಳನ್ನು, ಈ ರೀತಿಯ ಆಯೋಜನೆಗಳನ್ನು ಹಿಂದೆ ತಕ್ಕೊಂತಾರಂತೆ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ಹಿಂದೆ 2017-18ರಲ್ಲಿ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಬೇಕಂತ ಹೇಳಿ ಅವ್ರೇನು ಪ್ರಯತ್ನ ಮಾಡಿದ್ರು, ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಅವಾಗ ಅಧಿಕಾರವನ್ನು ಕಳ್ಕೊಂತು. ಇವತ್ತು ಈ ದುಷ್ಕೃತ್ಯ ಏನು ಮಾಡ್ತಾ ಇದ್ದಾರೆ, ಇದು ಕೇವಲ ಅಧಿಕಾರ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಇದ್ರ ಪಾಪ ನಿಮಗೆ ಹತ್ತೈತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಬಟ್ ಇದು ಸರ್, ಇನ್ನೊಂದು, ಈ DK Shivakumar ಅವರು ಉದ್ಯಮಿಗಳಿಗೆ ಅಂದರೆ don't care, ಇದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು ಅಂತ.
ಉದ್ಯಮಿಗಳದ್ದು ಮಾತಾಡಿದ್ರ? ಉದ್ಯಮಿಗಳದ್ದು ಮಾತಾಡಿದ್ರ? Don't care ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್. ಅವ್ರು ಇರಲಿ ಇಲ್ಲದೆ ಇರಲಿ, ನಾನು ಯಾರಿಗೂ ಕೇರ್ ಮಾಡಲ್ಲ. ಅದು ಗುಂಡಿಗಳ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಬ್ಲ್ಯಾಕ್
ಜೊತೆಗೆ DK Shivakumar ಅವರ ಹಿಂದೆ ನೀವು ಅಧಿಕಾರದಲ್ಲಿದ್ದಾಗ ಅವ್ರು ಹೇಳ್ತಾ ಇದ್ರು, ಬೆಂಗಳೂರು ಹಾಳಾಗೋಗಿದೆ, ಕರ್ನಾಟಕ ಹಾಳಾಗ್ತಾ ಇದೆ, ಕೇವಲ ಕೋಮುದ್ವೇಷ ಮಾಡ್ತಾ ಇದ್ದಾರೆ, ಉದ್ಯಮಿಗಳೆಲ್ಲ ಹೊರಟೋಗ್ತಾ ಇದ್ದಾರೆ ಅಂತೇಳಿ ಆತಂಕ ವ್ಯಕ್ತಪಡಿಸಿದ್ರು. ಬಟ್ ಇವತ್ತು ಈ ಆಂಗಲ್ ಅವರು ಮಾತಾಡ್ತಾ ಇದ್ದಾರೆ.
ಇವತ್ತು ಇಡೀ ಬೆಂಗಳೂರು, ಕರ್ನಾಟಕ ಅಭಿವೃದ್ಧಿ ಶೂನ್ಯ ಆಗಿದೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಪರಮಾವಧಿ ಮುಟ್ಟಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ಮರೆತು ಹೋಗೈತೆ. ಅದಕ್ಕಾಗಿ ಇವತ್ತು ಬೆಂಗಳೂರು ತುಂಬ ಗುಂಡಿಗಳಾಗಿದ್ದಾವೆ. ನಮ್ಮ ಆಫೀಸಿಗೆ ಬರಬೇಕು ಅಂತಂದ್ರೆ ನಮ್ಮ ಇಂಜಿನಿಯರ್ಸಿಗೆ, ನಮ್ಮ ಪ್ರೊಫೆಷ್ನಲ್ಸಿಗೆ ಸುಮಾರು 3 ಗಂಟೆ ಹೋಗ್ತೈತಿ. ಇದು ಇನ್ನೊಂದು 5 ವರ್ಷ ಈ ಬೆಂಗಳೂರು ಸುಧಾರಿಸುವಂಗೆ ಕಾಣೋದಿಲ್ಲ, ನಮಗೆ ಅದರ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ನಾವು ಈ ರಾಜ್ಯವನ್ನು ತೊರೆದು ಹೋಗ್ತೀವಿ ಅಂಥೇಳಿ ಬ್ಲ್ಯಾಕ್ ಬಕ್ ಕಂಪನಿಯ CEO ಹೇಳಿದಾಗ ಎಚ್ಚೆತ್ತುಕೊಂಡು ಯುದ್ಧೋಪಾದಿಯಲ್ಲಿ ರಸ್ತೆಯನ್ನು ಸುಧಾರಣೆ ಮಾಡಿ ಇವತ್ತು ಇಡೀ ಜಗತ್ತಿಗೆ ಬೆಂಗಳೂರಿನ ಹೆಸರನ್ನು ಪರಿಚಯ ಮಾಡಿಕೊಟ್ಟಂಥ IT ಕಂಪ್ನಿಗಳ ವ್ಯವಹಾರ ಮಾಡಲಿಕ್ಕೆ ಬೆಂಗಳೂರಿನ ಜನತೆಗೆ ಸುಗಮವಾಗಿ ತಮ್ಮ ಮನೆಗೆ ಆಫೀಸಿಗೆ ಹೋಗಿ ಬರೋಕೆ ಅನುಕೂಲ ಮಾಡುವಂಗೆ ರಸ್ತೆಗಳನ್ನು ಸುಧಾರಣೆ ಮಾಡೋದು ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಇನ್ಚಾರ್ಜ್ ಆದ DK Shivakumar ಅವರು ಅತ್ಯಂತ ತಿರಸ್ಕೃತ ರೀತಿಯಲ್ಲಿ ಅರೋಗಂಟಾಗಿ ಕಂಪ್ನಿಗಳು ಹೋಗ್ತಿದ್ರೆ ಹೋಗಲಿ, I don't care ಅನ್ನುವಂಥ ಈ ಅಟಿಟ್ಯೂಡ್ ಏನು ತೋರಿಸಿದಾರ, ಇದು ಒಳ್ಳೇದಲ್ಲ. ಬ್ಲ್ಯಾಕ್ ಬಕ್ ಕಂಪ್ನಿ ಹೇಳಿದ ಕೂಡಲೇ ಪಕ್ಕದ ನಾರಾ ಲೋಕೇಶ್ ಅವರು ಅಲ್ಲಿ ಬರ್ರಿ ಅಂಥೇಳಿ ಟ್ವೀಟ್ ಮಾಡಿದ್ದಾರೆ. ಹಿಂದೆ SM ಕೃಷ್ಣವರಾಗಲಿ, JH Patel ಅವರಾಗಲಿ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗಲಿ, ಬೊಮ್ಮಾಯಿಯವರಾಗಲಿ ಮಾಡಿದ ಪ್ರಯತ್ನಗಳಿಂದ ಇವತ್ತು ದೊಡ್ಡ ದೊಡ್ಡ IT ಕಂಪ್ನಿಗಳು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೆಲೆ ಊರಿದಾವೆ. ಈ ಕಂಪ್ನಿಗಳನ್ನು ಓಡಿಸುವಂಥ ಕೆಲಸ DK Shivakumar ಅವರು ದಯಮಾಡಿ ಮಾಡಬೇಡ್ರಿ. ನಿಮ್ಮಿಂದ ಒಂದು ಹೊಸ ಕಂಪ್ನಿಗಳನ್ನು ತೊಗೊಂಬರಕ್ಕೆ ಆಗಲಿಲ್ಲ ಅಂದ್ರೆ ಇರಲಿ, ನಡೀತೈತಿ. ಆದರೆ ಇದ್ದವ್ರನ್ನ ಓಡಿಸುವಂಥ ಕೆಲಸ ದಯಮಾಡಿ ಮಾಡಬೇಡ್ರಿ ಅಂಥೇಳಿ ನಾನು ನಿಮಗೆ ವಿನಂತಿ ಮಾಡ್ತೇನೆ. ನಿನ್ನೆ ನಡೆದ ಕ್ಯಾಬಿನೆಟ್ದಲ್ಲಿ ಹಾಗೂ ಇವತ್ತು ನಡೆದ ಮೀಟಿಂಗ್ಗಳಲ್ಲಿ ಸಿದ್ದರಾಮಯ್ಯನವರ ಕೆಟ್ಟ ವಿಚಾರಗಳಿಗೆ ಅವರ ಪಕ್ಷದಿಂದನೇ ಬ್ರೇಕ್ ಬಿದ್ದಿದೆ. ಹಿಂದೂ ಸಮಾಜವನ್ನು ಒಡಿಬೇಕು, ಹಿಂದೂ ಸಮಾಜವನ್ನು ತುಂಡು ಮಾಡಬೇಕಂತ ಹೇಳಿ ಒಂದು ವಿಕೃತ ವಿಚಾರವನ್ನು ಇಟ್ಟುಕೊಂಡು ವಾಲ್ಮೀಕಿ ಕ್ರಿಶ್ಚಿಯನ್ನ, ನೇಕಾರ ಕ್ರಿಶ್ಚಿಯನ್ನ, ದೇವಾಂಗ ಕ್ರಿಶ್ಚಿಯನ್ನ, ಲಿಂಗಾಯತ ಕ್ರಿಶ್ಚಿಯನ್ನ, ಒಕ್ಕಲಿಗ ಕ್ರಿಶ್ಚಿಯನ್ನ ಅಂಥೇಳಿ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಿದ್ದರಾಮಯ್ಯರು ಹೊರಟಿದ್ರು. ಅದೇ ರೀತಿ ಲಿಂಗಾಯತ ಸಮಾಜದಲ್ಲಿ ಉಪಜಾತಿಗಳನ್ನು ಬೇರೆ ಬೇರೆ ಏನು ಉಪಜಾತಿಗಳದಾವು, ಬಣಜಿಗ ಆಗಲಿ, ಪಂಚಮಸಾಲಿ ಆಗಲಿ, ಗಾಣಿಗ ಆಗಲಿ, ಜೇಡ್ರಾಗಲಿ, ಹೂಗಾರ ಆಗಲಿ, ಬಡಿಗರಾಗಲಿ, ಅವನ್ನ ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬಣಜಿಗ, ಲಿಂಗಾಯತ ಗಾಣಿಗ ಅಂಥೇಳಿ ಅವನ್ನ ಜಾತಿಗಳನ್ನಾಗಿ ಮಾಡಿ ಅದ್ರ ಮೂಲಕ ಲಿಂಗಾಯತ ಸಮಾಜವನ್ನು, ವೀರಶೈವ ಸಮಾಜವನ್ನು ಒಡೆಯುವಂಥ ಪ್ರಯತ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಆದ್ರೆ ಇವತ್ತು ಅವರ ಕೆಟ್ಟ ವಿಚಾರಗಳಿಗೆ ಇವತ್ತು ಅವರ ಪಕ್ಷದಿಂದನೇ ಬ್ರೇಕ್ ಬಿದ್ದೈತಿ. ನಾನು ಈಗಾದರೂ ಕೂಡ ಸಿದ್ದರಾಮಯ್ಯನವರು ಈ ರೀತಿಯ ವಿಚಾರಗಳನ್ನು, ಈ ರೀತಿಯ ಆಯೋಜನೆಗಳನ್ನು ಹಿಂದೆ ತಕ್ಕೊಂತಾರಂತೆ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ಹಿಂದೆ 2017-18ರಲ್ಲಿ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಬೇಕಂತ ಹೇಳಿ ಅವ್ರೇನು ಪ್ರಯತ್ನ ಮಾಡಿದ್ರು, ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಅವಾಗ ಅಧಿಕಾರವನ್ನು ಕಳ್ಕೊಂತು. ಇವತ್ತು ಈ ದುಷ್ಕೃತ್ಯ ಏನು ಮಾಡ್ತಾ ಇದ್ದಾರೆ, ಇದು ಕೇವಲ ಅಧಿಕಾರ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಇದ್ರ ಪಾಪ ನಿಮಗೆ ಹತ್ತೈತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಬಟ್ ಇದು ಸರ್, ಈ DK Shivakumar ಅವರು ಉದ್ಯಮಿಗಳಿಗೆ ಅಂದರೆ don't care, ಇದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು ಅಂತ.
ಉದ್ಯಮಿಗಳಲ್ಲಿ ಮಾತಾಡ್ತಾರೆ. don't care ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್. ಅವ್ರು ಇರಲಿ ಇಲ್ಲದೆ ಇರಲಿ, ನಾನು ಯಾರಿಗೂ ಕೇರ್ ಮಾಡಲ್ಲ. ಅದು ಗುಂಡಿಗಳ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಬ್ಲ್ಯಾಕ್ ಬಕ್
ಜೊತೆಗೆ DK Shivakumar ಅವರ ಹಿಂದೆ ನೀವು ಅಧಿಕಾರದಲ್ಲಿದ್ದಾಗ ಅವ್ರು ಹೇಳ್ತಾ ಇದ್ರು, ಬೆಂಗಳೂರು ಹಾಳಾಗೋಗಿದೆ, ಕರ್ನಾಟಕ ಹಾಳಾಗ್ತಾ ಇದೆ, ಕೇವಲ ಕೋಮುದ್ವೇಷ ಮಾಡ್ತಾ ಇದ್ದಾರೆ, ಉದ್ಯಮಿಗಳೆಲ್ಲ ಹೊರಟೋಗ್ತಾ ಇದ್ದಾರೆ ಅಂತೇಳಿ ಆತಂಕ ವ್ಯಕ್ತಪಡಿಸಿದ್ರು. ಬಟ್ ಇವತ್ತು ಈ ಆಂಗಲ್ ಅವರು ಮಾತಾಡ್ತಾ ಇದ್ದಾರೆ.
ಇವತ್ತು ಇಡೀ ಬೆಂಗಳೂರು, ಕರ್ನಾಟಕ ಅಭಿವೃದ್ಧಿ ಶೂನ್ಯ ಆಗಿದೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಪರಮಾವಧಿ ಮುಟ್ಟಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ಮರೆತು ಹೋಗೈತೆ. ಅದಕ್ಕಾಗಿ ಇವತ್ತು ಬೆಂಗಳೂರು ತುಂಬ ಗುಂಡಿಗಳಾಗಿದ್ದಾವೆ. ನಮ್ಮ ಆಫೀಸಿಗೆ ಬರಬೇಕು ಅಂತಂದ್ರೆ ನಮ್ಮ ಇಂಜಿನಿಯರ್ಸಿಗೆ, ನಮ್ಮ ಪ್ರೊಫೆಷ್ನಲ್ಸಿಗೆ ಸುಮಾರು 3 ಗಂಟೆ ಹೋಗ್ತೈತಿ. ಇದು ಇನ್ನೊಂದು 5 ವರ್ಷ ಈ ಬೆಂಗಳೂರು ಸುಧಾರಿಸುವಂಗೆ ಕಾಣೋದಿಲ್ಲ, ನಮಗೆ ಅದರ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ನಾವು ಈ ರಾಜ್ಯವನ್ನು ತೊರೆದು ಹೋಗ್ತೀವಿ ಅಂಥೇಳಿ ಬ್ಲ್ಯಾಕ್ ಬಕ್ ಕಂಪ್ನಿಯ CEO ಹೇಳಿದಾಗ ಎಚ್ಚೆತ್ತುಕೊಂಡು ಯುದ್ಧೋಪಾದಿಯಲ್ಲಿ ರಸ್ತೆಯನ್ನು ಸುಧಾರಣೆ ಮಾಡಿ ಇವತ್ತು ಇಡೀ ಜಗತ್ತಿಗೆ ಬೆಂಗಳೂರಿನ ಹೆಸರನ್ನು ಪರಿಚಯ ಮಾಡಿಕೊಟ್ಟಂಥ IT ಕಂಪ್ನಿಗಳ ವ್ಯವಹಾರ ಮಾಡಲಿಕ್ಕೆ ಬೆಂಗಳೂರಿನ ಜನತೆಗೆ ಸುಗಮವಾಗಿ ತಮ್ಮ ಮನೆಗೆ, ಆಫೀಸಿಗೆ ಹೋಗಿ ಬರೋಕೆ ಅನುಕೂಲ ಮಾಡುವಂಗೆ ರಸ್ತೆಗಳನ್ನು ಸುಧಾರಣೆ ಮಾಡೋದು ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಇನ್ಚಾರ್ಜ್ ಆದ DK Shivakumar ಅವರು ಅತ್ಯಂತ ತಿರಸ್ಕೃತ ರೀತಿಯಲ್ಲಿ ಅರೋಗಂಟಾಗಿ ಕಂಪ್ನಿಗಳು ಹೋಗ್ತಿದ್ರೆ ಹೋಗಲಿ, I don't care ಅನ್ನುವಂಥ ಈ ಅಟಿಟ್ಯೂಡ್ ಏನು ತೋರಿಸಿದಾರ, ಇದು ಒಳ್ಳೇದಲ್ಲ. ಬ್ಲ್ಯಾಕ್ ಬಕ್ ಕಂಪ್ನಿ ಹೇಳಿದ ಕೂಡಲೇ ಪಕ್ಕದ ನಾರಾ ಲೋಕೇಶ್ ಅವರು ಅಲ್ಲಿ ಬರ್ರಿ ಅಂಥೇಳಿ ಟ್ವೀಟ್ ಮಾಡಿದ್ದಾರೆ. ಹಿಂದೆ SM ಕೃಷ್ಣವರಾಗಲಿ, JH Patel ಅವರಾಗಲಿ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗಲಿ, ಬೊಮ್ಮಾಯಿಯವರಾಗಲಿ ಮಾಡಿದ ಪ್ರಯತ್ನಗಳಿಂದ ಇವತ್ತು ದೊಡ್ಡ ದೊಡ್ಡ IT ಕಂಪ್ನಿಗಳು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೆಲೆ ಊರಿದಾವೆ. ಈ ಕಂಪ್ನಿಗಳನ್ನು ಓಡಿಸುವಂಥ ಕೆಲಸ DK Shivakumar ಅವರು ದಯಮಾಡಿ ಮಾಡಬೇಡ್ರಿ. ನಿಮ್ಮಿಂದ ಒಂದು ಹೊಸ ಕಂಪ್ನಿಗಳನ್ನು ತೊಗೊಂಬರಕ್ಕೆ ಆಗಲಿಲ್ಲ ಅಂದ್ರೆ ಇರಲಿ, ನಡೀತೈತಿ. ಆದರೆ ಇದ್ದವ್ರನ್ನ ಓಡಿಸುವಂಥ ಕೆಲಸ ದಯಮಾಡಿ ಮಾಡಬೇಡ್ರಿ ಅಂಥೇಳಿ ನಾನು ನಿಮಗೆ ವಿನಂತಿ ಮಾಡ್ತೇನೆ. ನಿನ್ನೆ ನಡೆದ ಕ್ಯಾಬಿನೆಟ್ದಲ್ಲಿ ಹಾಗೂ ಇವತ್ತು ನಡೆದ ಮೀಟಿಂಗ್ಗಳಲ್ಲಿ ಸಿದ್ದರಾಮಯ್ಯನವರ ಕೆಟ್ಟ ವಿಚಾರಗಳಿಗೆ ಅವರ ಪಕ್ಷದಿಂದನೇ ಬ್ರೇಕ್ ಬಿದ್ದಿದೆ. ಹಿಂದೂ ಸಮಾಜವನ್ನು ಒಡಿಬೇಕು, ಹಿಂದೂ ಸಮಾಜವನ್ನು ತುಂಡು ಮಾಡಬೇಕಂತ ಹೇಳಿ ಒಂದು ವಿಕೃತ ವಿಚಾರವನ್ನು ಇಟ್ಟುಕೊಂಡು ವಾಲ್ಮೀಕಿ ಕ್ರಿಶ್ಚಿಯನ್ನ, ನೇಕಾರ ಕ್ರಿಶ್ಚಿಯನ್ನ, ದೇವಾಂಗ ಕ್ರಿಶ್ಚಿಯನ್ನ, ಲಿಂಗಾಯತ ಕ್ರಿಶ್ಚಿಯನ್ನ, ಒಕ್ಕಲಿಗ ಕ್ರಿಶ್ಚಿಯನ್ನ ಅಂಥೇಳಿ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಿದ್ದರಾಮಯ್ಯರು ಹೊರಟಿದ್ರು. ಅದೇ ರೀತಿ ಲಿಂಗಾಯತ ಸಮಾಜದಲ್ಲಿ ಉಪಜಾತಿಗಳನ್ನು ಬೇರೆ ಬೇರೆ ಏನು ಉಪಜಾತಿಗಳದಾವು, ಬಣಜಿಗ ಆಗಲಿ, ಪಂಚಮಸಾಲಿ ಆಗಲಿ, ಗಾಣಿಗ ಆಗಲಿ, ಜೇಡ್ರಾಗಲಿ, ಹೂಗಾರ ಆಗಲಿ, ಬಡಿಗರಾಗಲಿ, ಅವನ್ನ ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬಣಜಿಗ, ಲಿಂಗಾಯತ ಗಾಣಿಗ ಅಂಥೇಳಿ ಅವನ್ನ ಜಾತಿಗಳನ್ನಾಗಿ ಮಾಡಿ ಅದ್ರ ಮೂಲಕ ಲಿಂಗಾಯತ ಸಮಾಜವನ್ನು, ವೀರಶೈವ ಸಮಾಜವನ್ನು ಒಡೆಯುವಂಥ ಪ್ರಯತ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಆದ್ರೆ ಇವತ್ತು ಅವರ ಕೆಟ್ಟ ವಿಚಾರಗಳಿಗೆ ಇವತ್ತು ಅವರ ಪಕ್ಷದಿಂದನ ಬ್ರೇಕ್ ಬಿದ್ದೈತಿ. ನಾನು ಈಗಾದರೂ ಕೂಡ ಸಿದ್ದರಾಮಯ್ಯನವರು ಈ ರೀತಿಯ ವಿಚಾರಗಳನ್ನು, ಈ ರೀತಿಯ ಆಯೋಜನೆಗಳನ್ನು ಹಿಂದೆ ತಕ್ಕೊಂತಾರಂತೆ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ಹಿಂದೆ 2017-18ರಲ್ಲಿ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಬೇಕಂತ ಹೇಳಿ ಅವ್ರೇನು ಪ್ರಯತ್ನ ಮಾಡಿದ್ರು, ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಅವಾಗ ಅಧಿಕಾರವನ್ನು ಕಳ್ಕೊಂತು. ಇವತ್ತು ಈ ದುಷ್ಕೃತ್ಯ ಏನು ಮಾಡ್ತಾ ಇದ್ದಾರೆ, ಇದು ಕೇವಲ ಅಧಿಕಾರ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಇದ್ರ ಪಾಪ ನಿಮಗೆ ಹತ್ತೈತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಬಟ್ ಇದು ಸರ್ ಇನ್ನೊಂದು, ಈ DK Shivakumar ಅವರು ಉದ್ಯಮಿಗಳಿಗೆ ಅಂದರೆ don't care, ಇದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು ಅಂತ.
ಉದ್ಯಮಿಗಳದ್ದು ಮಾತಾಡ್ತಾರ? ಉದ್ಯಮಿಗಳದ್ದು ಮಾತಾಡ್ತಾರ? don't care ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್. ಅವ್ರು ಇರಲಿ ಇಲ್ಲದೆ ಇರಲಿ, ನಾನು ಯಾರಿಗೂ ಕೇರ್ ಮಾಡಲ್ಲ. ಅದು ಗುಂಡಿಗಳ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಬ್ಲ್ಯಾಕ್ ಬಗ್ಗೆ.
ಜೊತೆಗೆ DK Shivakumar ಅವರ ಹಿಂದೆ ನೀವು ಅಧಿಕಾರದಲ್ಲಿದ್ದಾಗ ಅವ್ರು ಹೇಳ್ತಾ ಇದ್ರು, ಬೆಂಗಳೂರು ಹಾಳಾಗೋಗಿದೆ, ಕರ್ನಾಟಕ ಹಾಳಾಗ್ತಾ ಇದೆ, ಕೇವಲ ಕೋಮು ದ್ವೇಷ ಮಾಡ್ತಾ ಇದ್ದಾರೆ, ಉದ್ಯಮಿಗಳೆಲ್ಲ ಹೊರಟೋಗ್ತಾ ಇದ್ದಾರೆ ಅಂತೇಳಿ ಆತಂಕ ವ್ಯಕ್ತಪಡಿಸಿದ್ರು. ಬಟ್ ಇವತ್ತು ಈ ಆಂಗಲ್ ಅವರು ಮಾತಾಡ್ತಾ ಇದ್ದಾರೆ.
ಇವತ್ತು ಇಡೀ ಬೆಂಗಳೂರು, ಕರ್ನಾಟಕ ಅಭಿವೃದ್ಧಿ ಶೂನ್ಯ ಆಗಿದೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಪರಮಾವಧಿ ಮುಟ್ಟಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ಮರೆತು ಹೋಗೈತೆ. ಅದಕ್ಕಾಗಿ ಇವತ್ತು ಬೆಂಗಳೂರು ತುಂಬ ಗುಂಡಿಗಳಾಗಿದ್ದಾವೆ. ನಮ್ಮ ಆಫೀಸಿಗೆ ಬರಬೇಕು ಅಂತಂದ್ರೆ ನಮ್ಮ ಇಂಜಿನಿಯರ್ಸಿಗೆ, ನಮ್ಮ ಪ್ರೊಫೆಷ್ನಲ್ಸಿಗೆ ಸುಮಾರು 3 ಗಂಟೆ ಹೋಗ್ತೈತಿ. ಇದು ಇನ್ನೊಂದು 5 ವರ್ಷ ಈ ಬೆಂಗಳೂರು ಸುಧಾರಿಸುವಂಗೆ ಕಾಣೋದಿಲ್ಲ, ನಮಗೆ ಅದರ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ನಾವು ಈ ರಾಜ್ಯವನ್ನು ತೊರೆದು ಹೋಗ್ತೀವಿ ಅಂಥೇಳಿ ಬ್ಲ್ಯಾಕ್ ಬಕ್ ಕಂಪ್ನಿಯ CEO ಹೇಳಿದಾಗ ಎಚ್ಚೆತ್ತುಕೊಂಡು ಯುದ್ಧೋಪಾದಿಯಲ್ಲಿ ರಸ್ತೆಯನ್ನು ಸುಧಾರಣೆ ಮಾಡಿ ಇವತ್ತು ಇಡೀ ಜಗತ್ತಿಗೆ ಬೆಂಗಳೂರಿನ ಹೆಸರನ್ನು ಪರಿಚಯ ಮಾಡಿಕೊಟ್ಟಂಥ IT ಕಂಪ್ನಿಗಳ ವ್ಯವಹಾರ ಮಾಡಲಿಕ್ಕೆ ಬೆಂಗಳೂರಿನ ಜನತೆಗೆ ಸುಗಮವಾಗಿ ತಮ್ಮ ಮನೆಗೆ ಆಫೀಸಿಗೆ ಹೋಗಿ ಬರಾಕ ಅನುಕೂಲ ಮಾಡುವಂಗೆ ರಸ್ತೆಗಳನ್ನು ಸುಧಾರಣೆ ಮಾಡೋದು ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಇನ್ಚಾರ್ಜ್ ಆದ DK Shivakumar ಅವರು ಅತ್ಯಂತ ತಿರಸ್ಕೃತ ರೀತಿಯಲ್ಲಿ ಅರೋಗಂಟಾಗಿ ಕಂಪ್ನಿಗಳು ಹೋಗ್ತಿದ್ರೆ ಹೋಗಲಿ, I don't care ಅನ್ನುವಂಥ ಈ ಅಟಿಟ್ಯೂಡ್ ಏನು ತೋರಿಸಿದಾರ, ಇದು ಒಳ್ಳೇದಲ್ಲ. ಬ್ಲ್ಯಾಕ್ ಬಕ್ ಕಂಪ್ನಿ ಹೇಳಿದ ಕೂಡಲೇ ಪಕ್ಕದ ನಾರಾ ಲೋಕೇಶ್ ಅವರು ಅಲ್ಲಿ ಬರ್ರಿ ಅಂಥೇಳಿ ಟ್ವೀಟ್ ಮಾಡಿದ್ದಾರೆ. ಹಿಂದೆ SM ಕೃಷ್ಣವರಾಗಲಿ, JH Patel ಅವರಾಗಲಿ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗಲಿ, ಬೊಮ್ಮಾಯಿಯವರಾಗಲಿ ಮಾಡಿದ ಪ್ರಯತ್ನಗಳಿಂದ ಇವತ್ತು ದೊಡ್ಡ ದೊಡ್ಡ IT ಕಂಪ್ನಿಗಳು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೆಲೆ ಊರಿದಾವೆ. ಈ ಕಂಪ್ನಿಗಳನ್ನು ಓಡಿಸುವಂಥ ಕೆಲಸ DK Shivakumar ಅವರು ದಯಮಾಡಿ ಮಾಡಬೇಡ್ರಿ. ನಿಮ್ಮಿಂದ ಒಂದು ಹೊಸ ಕಂಪ್ನಿಗಳನ್ನು ತೊಗೊಂಬರಕ್ಕೆ ಆಗಲಿಲ್ಲ ಅಂದ್ರೆ ಇರಲಿ, ನಡೀತೈತಿ. ಆದರೆ ಇದ್ದವ್ರನ್ನ ಓಡಿಸುವಂಥ ಕೆಲಸ ದಯಮಾಡಿ ಮಾಡಬೇಡ್ರಿ ಅಂಥೇಳಿ ನಾನು ನಿಮಗೆ ವಿನಂತಿ ಮಾಡ್ತೇನೆ.